ಇದು ಏರೋಪ್ಲೇನ್ ನಲ್ಲಿ ಟೈಮ್ ಟ್ರಾವೆಲ್ ಮಾಡಿದ ಮತ್ತೊಂದು ರೋಚಕ ಮೂವಿ ಕತೆ. ಏರೋಪ್ಲೇನ್ ಹೆಸರು I A forty two ಅಂತ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ಗೆ ಸೇರಿದೆ. ಇದು ಅಮೆರಿಕದಿಂದ ಲಂಡನ್ಗೆ ಹೋಗ್ತಿದೆ. ಇದು ಪೈಲಟ್ ಹೆಸರು ಕ್ಯಾಪ್ಟನ್ ವಿಲಿಯಂ ಸ್ಟ್ರಾಂಗ್. ಪ್ಯಾಸೆಂಜರ್ಸ್ ಗೆ ಹೇಳ್ತಿದ್ದಾರೆ ವೆದರ್ ಎಲ್ಲ ಸಕ್ಕತ್ತಾಗಿದೆ, ಏರೋಪ್ಲೇನ್ ಸೆವೆನ್ ಅವರ್ಸ್ ನಲ್ಲಿ ಲಂಡನ್ಗೆ ಹೋಗುತ್ತೆ ಅಂತ. ಸೊ ಬೇಸಿಕಲಿ ಯಾವುದೇ ಟರ್ಬ್ಯುಲೆನ್ಸ್ ಇರಲ್ಲ, ಆರಾಮಾಗಿ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇನ್ನ ಏರೋಪ್ಲೇನ್ ಗೆ ಸಹ ಪೈಲಟ್ ಆಗಿರೋದು ಡೇನಿಯಲ್ ಅಂತ. ಇಬ್ರು ಬಹಳ ಫ್ಲೈಟ್ ಗಳನ್ನ ಜೊತೆ ಜೊತೆಯಾಗಿ ಓಡಿಸಿದ್ದಾರೆ. ಸೊ ಫ್ರೆಂಡ್ಶಿಪ್ ಇದೆ. ಸರಿ, ಏರೋಪ್ಲೇನ್ ಮುಂದಕ್ಕೆ ಓಡಿಸ್ಕೊಂಡು ಹೋಗ್ತಿದ್ದಾರೆ. ಇವರ ರಾಡಾರ್ ನಲ್ಲಿ ಇದ್ದಕ್ಕಿದ್ದಂತೆ ಒಂದು ವಿಚಿತ್ರ ಕಾಣುತ್ತೆ. ಕಾಕ್ಪಿಟ್ ನಲ್ಲಿರುವ ಎಲೆಕ್ಟ್ರಾನಿಕ್ ಐಟಮ್ಗಳೆಲ್ಲ ಗ್ಲಿಚ್ ಆಗ್ತಿದೆ. ಡೇನಿಯಲ್ ತಕ್ಷಣ ಗ್ರೌಂಡ್ ಕಂಟ್ರೋಲ್ಗೆ ಕಾಲ್ ಮಾಡ್ತಾರೆ. ಗ್ರೌಂಡ್ ಕಂಟ್ರೋಲ್ ಹೇಳ್ತಾರೆ, ನಿಮ್ಮ ಏರೋಪ್ಲೇನ್ ನಲ್ಲಿ ಯಾವುದೇ ಮೆಕ್ಯಾನಿಕಲ್ ಫೇಲ್ಯೂರ್ ಇಲ್ಲ, ನೀವು ಟೆನ್ಷನ್ ತಗೊಳ್ಬೇಡಿ, ಏರೋಪ್ಲೇನ್ ನ ಓಡಿಸ್ಕೊಂಡು ಹೋಗಿ ಅಂತ. ಜೊತೆಗೆ ವೆದರ್ದು ಏನು ತರಲೇ ಇಲ್ಲ, ಶುಭ್ರ ಆಕಾಶ ಇದೆ, ಟೆನ್ಷನ್ ತಗೊಳ್ಬೇಡಿ ಅಂತ ರೀಅಶ್ಯೂರೆನ್ಸ್ ಕೊಡ್ತಾರೆ. ಸೊ ಈ ತರಲೆಗಳನ್ನೆಲ್ಲ ನೋಡಿ ಕ್ಯಾಪ್ಟನ್ ಸ್ಟ್ರಾಂಗ್ ಸಿಕ್ಕಾಪಟ್ಟೆ ವೀಕ್ ಆಗ್ಬಿಟ್ಟಿದ್ರು. ಈಗ ಮತ್ತೆ ಸ್ಟ್ರಾಂಗ್ ಆದ್ರೂ ಗ್ರೌಂಡ್ ಕಂಟ್ರೋಲ್ ರೀಅಶ್ಯೂರ್ ಮಾಡಿದ್ಮೇಲೆ. ಆದ್ರೆ ಇವರು ಸ್ಟ್ರಾಂಗ್ ಇಂದ ವೀಕ್ ಆಗ್ಲಿಕ್ಕೆ ಹೆಚ್ಚಿನ ಸಮಯ ತಗೊಳ್ಳಿಲ್ಲ. ಯಾಕಂದ್ರೆ ಶುಭ್ರವಾಗಿದ್ದ ಆಕಾಶದಲ್ಲಿ ಇದ್ದಕ್ಕಿದ್ದಂತೆ ಒಂದು ಭಯಾನಕ ಚಂಡಮಾರುತ ಎದ್ದುಬಿಟ್ಟಿದೆ. ಸೊ ಸ್ಟ್ರಾಂಗ್ ಮತ್ತೆ ಗ್ರೌಂಡ್ ಕಂಟ್ರೋಲ್ಗೆ ಕಾಲ್ ಮಾಡ್ತಾರೆ. ಅವ್ರು ಹೇಳ್ತಾರೆ, ಅಯ್ಯೋ ನನಗೆ ಗೊತ್ತೇ ಆಗ್ಲಿಲ್ಲ, ಇದ್ದಕ್ಕಿದ್ದಂತೆ ಬಂದ್ಬಿಟ್ಟಿದೆ ಈ ಚಂಡಮಾರುತ ಅಂತ. ಸೊ ಸ್ಟ್ರಾಂಗ್ ಗೆ ಬೇರೆ ವಿಧಿ ಕಾಣೋದಿಲ್ಲ. ಎಲ್ಲಾ ಪ್ಯಾಸೆಂಜರ್ಸ್ ಕೇಳ್ತಾರೆ, ಎಲ್ಲರೂ ಸೀಟ್ ಬೆಲ್ಟ್ ಹಾಕೊಳ್ಳಿ, ಚಂಡಮಾರುತದ ಒಳಗಡೆ ನುಗ್ತಾ ಇದೀವಿ, ಟರ್ಬ್ಯುಲೆನ್ಸ್ ಇರುತ್ತೆ ಅಂತ ಹೇಳಿ ಚಂಡಮಾರುತದ ಒಳಗಡೆ ನುಗ್ಗಿಸ್ಬಿಡ್ತಾರೆ ಏರೋಪ್ಲೇನ್. ಡೇನಿಯಲ್ ಬೇಡ ಬೇಡ ಅಂತಾರೆ, ಸ್ಟ್ರಾಂಗ್ ಹೇಳ್ತಾರೆ ಇದು ಬಿಟ್ಟು ಬೇರೆ ವಿಧಿ ಇಲ್ಲ ಅಂತ. ಇಬ್ರು ಧೈರ್ಯ ಮಾಡಿ ಚಂಡಮಾರುತದ ಒಳಗೆ ನುಗ್ಗಿದ ನಂತರ ಟರ್ಬ್ಯುಲೆನ್ಸ್ ವಿಪರೀತ ಆಗುತ್ತೆ. ಎಲ್ರು ಭಯ ಪಡ್ತಿದ್ದಾರೆ. ಸ್ವಲ್ಪ ಹೊತ್ತಿನ ನಂತರ ಟರ್ಬ್ಯುಲೆನ್ಸ್ ಸ್ಟಾಪ್ ಆಗುತ್ತೆ. ಇವರು ಚಂಡಮಾರುತದಿಂದ ಹೊರಗೆ ಬರ್ತಾರೆ. ಬಟ್ ಅಲ್ಲಿ ಮತ್ತೊಂದು ಆಶ್ಚರ್ಯ ಕಾದು ನಿಂತಿದೆ. ಆ ಏರಿಯಾ ಫುಲ್ ಕತ್ಲೆ ಆಗ್ಬಿಟ್ಟಿದೆ. ಚಂಡಮಾರುತದ ಮುಂಚೆ ಬೆಳಕಿತ್ತು, ಇಲ್ಲಿ ನೋಡಿದ್ರೆ ಕತ್ಲೆ ಇದೆ. ಜೊತೆಗೆ ಏರೋಪ್ಲೇನ್ ನಲ್ಲಿ ಯಾವುದೇ ಸಿಗ್ನಲ್ ಬರ್ತಿಲ್ಲ, no internet, nothing. Ground control ನ ಜೊತೆನೂ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಬರೀ ರಾಡಾರ್ ಮಾತ್ರ ವರ್ಕ್ ಆಗ್ತಿದೆ ಏರೋಪ್ಲೇನ್ ನಲ್ಲಿ. ಸರಿ, ಚಂಡಮಾರುತದ ಒಳಗಡೆ ನುಗ್ಗಿದ್ರಿಂದ ಏನೋ ಮಾಲ್ ಫಂಕ್ಷನ್ ಆಗಿದೆ ಅಂದ್ಕೊಂಡು ಪೈಲಟ್ ಗಳು ಏರೋಪ್ಲೇನ್ ನ ಮುಂದಕ್ಕೆ ಓಡಿಸೋಕೆ ಶುರು ಮಾಡ್ತಾರೆ. ಹೀಗೆ ಓಡಿಸ್ತಾ ಓಡಿಸ್ತಾ ಮೂವತ್ತು ನಿಮಿಷ ಆಗೋಗುತ್ತೆ. ಮೂವತ್ತು ನಿಮಿಷದವರೆಗೂ ಇವ್ರ ರಾಡಾರ್ ನಲ್ಲಿ ಯಾವುದೇ ಏರೋಪ್ಲೇನ್ ಕಾಣೋದಿಲ್ಲ. ಇವರಿಗೆ ಫುಲ್ಲು ಕನ್ಫ್ಯೂಷನ್. ತರ್ಟಿ ಮಿನಿಟ್ಸ್ ವರೆಗೂ ಯಾವುದು ಏರೋಪ್ಲೇನ್ ಓಡಾಡ್ತಾನೆ ಇಲ್ವಾ ನಮ್ಮ ಏರಿಯಾದಲ್ಲಿ ಅಂತ ತಲೆಕೆಟ್ಟೋಗುತ್ತೆ. ಸೊ ಸ್ಟ್ರಾಂಗ್ ಏರೋಪ್ಲೇನ್ ನ ಒಂದು ಲೂಪ್ ನಲ್ಲಿ ಓಡಿಸ್ತಾ ಯಾರನ್ನಾದ್ರೂ ನಾವು ಕಾಂಟ್ಯಾಕ್ಟ್ ಮಾಡಬಹುದಾ ಅಂತ ಟ್ರೈ ಮಾಡ್ತಾರೆ. ಹಾಗೇನೆ ಫ್ಲೈಟ್ ಅಟೆಂಡೆಂಟ್ ಕ್ಯಾಮರೂನ್ ಗೆ ಕಾಲ್ ಮಾಡ್ತಾರೆ. ಕ್ಯಾಮರೂನ್ ಎಲ್ಲಾ ಪ್ಯಾಸೆಂಜರ್ಸ್ ಗೆ ಸೀಟ್ ಬೆಲ್ಟ್ ಹಾಕೊಳ್ಳಿಕ್ಕೆ ಹೇಳು, ನಾವು ಏರೋಪ್ಲೇನ್ ನ ಸ್ವಲ್ಪ ಕೆಳಗೆ ತಗೊಂಡು ಹೋಗ್ತಿದೀವಿ, ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದಾ ಅಂತ ನೋಡ್ತೀವಿ ಅಂತ ಹೇಳಿ. ಸರಿ, ಪ್ಲಾನ್ ನ ಪ್ರಕಾರ ಇವರು ಏರೋಪ್ಲೇನ್ ನ ಕೆಳಗೆ ತಗೊಂಡೋಗ್ತಾರೆ. ಆಗ ರಾಡರ್ ನಲ್ಲಿ ಒಂದು ಬ್ಲಿಪ್ ಕಾಣುತ್ತೆ. ಸ್ಟ್ರಾಂಗಿಗೆ ಖುಷಿ ಆಗುತ್ತೆ, ಕಡೆಗೂ ಏನೋ ಸಿಕ್ತಲ್ಲಪ್ಪ ಅಂತ. ಬಟ್ ಡೇನಿಯಲ್ ಹೇಳ್ತಾರೆ, ಅಯ್ಯೋ ಇದು ಏರೋಪ್ಲೇನ್ ಅಲ್ಲ ಬೇರೇನೋ ಅಂತ. ಏನಾಗ್ತಿದೆ ಅಂತ ಗ್ರಾಸ್ಪ್ ಮಾಡೋ ಅಷ್ಟರಲ್ಲಿ ಇವರಿಬ್ಬರು ಕಿಟಕಿಯಿಂದ ಹೊರಗಡೆ ನೋಡ್ತಾರೆ. ಅಲ್ಲಿ ಒಂದಷ್ಟು ಫೈಟರ್ ಜೆಟ್ ಗಳು ಒಂದು ಸಿಟಿ ಮೇಲೆ ಬಾಂಬ್ ಗಳನ್ನ ಹಾಕ್ತಿವೆ. ಇದೆಲ್ಲ ಪ್ಯಾಸೆಂಜರ್ಸ್ ಗಳಿಗೂ ಕಾಣುತ್ತೆ. ಅವರು ಫುಲ್ಲು ಗಾಬರಿ ಆಗ್ಬಿಡ್ತಾರೆ. ಆಗ ಗಗನ ಸಖಿಯರು ಬಂದ್ಬಿಟ್ಟು ಇವ್ರನ್ನ ಸಮಾಧಾನ ಮಾಡ್ತಾರೆ, ಸಮಾಧಾನ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ ಅಂತ. ಈ ಕಡೆ ಪೈಲಟ್ ಗಳಿಗೆ ಇನ್ನೂ ತಲೆ ಕೆಟ್ಟೋಗತ್ತೆ. ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇವರನ್ನು ಒಂದೆರಡು ಫೈಟರ್ ಜೆಟ್ಗಳು ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಇದು ರಾಡಾರ್ ನಲ್ಲಿ ಕಾಣ್ತಿದೆ. ಸೊ ಅದೇ ರಾಡಾರ್ ಅನ್ನ ಯೂಸ್ ಮಾಡ್ಕೊಂಡು ಫೈಟರ್ ಜೆಟ್ ಗಳಿಂದ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಇವರು ಸ್ಟ್ರಾಂಗ್ ಮತ್ತೆ ಡೇನಿಯಲ್. ಫೈಟರ್ ಜೆಟ್ ಗಳು ಶೂಟ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಬಟ್ ರಾಡಾರ್ ನ ಯೂಸ್ ಮಾಡ್ಕೊಂಡು ಫೈಟರ್ ಜೆಟ್ ಗಳಿಂದ ಎಸ್ಕೇಪ್ ಆಗ್ಬಿಡ್ತಾರೆ ಇವರಿಬ್ರು. ಫೈಟರ್ ಜೆಟ್ ಗಳಿಂದ ಎಸ್ಕೇಪ್ ಆಗಿ ಇವರು ಮತ್ತೆ ಮೇಲ್ಗಡೆಗೆ ಹೋಗ್ತಾರೆ. ಇವರು ಮೇಲಕ್ಕೆ ಹೋಗ್ತಿದ್ದಂತೆ ಫೈಟರ್ ಜೆಟ್ಗಳು ಇವರನ್ನ ಫಾಲೋ ಮಾಡೋದು ನಿಲ್ಲಿಸ್ತಾರೆ. ಈ ಕಡೆ ಪ್ಯಾಸೆಂಜರ್ಸ್ ಎಲ್ಲ ಗಗನ ಸಖಿಯರನ್ನ ಡಿಮ್ಯಾಂಡ್ ಮಾಡ್ತಾರೆ, ಏನಾಗ್ತಿದೆ ಅಂತ ಹೇಳಿ ಅಂತ. ಗಗನ ಸಖಿಯರು ಏನಿಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂತ ನಗ್ತಾ ನಗ್ತಾ ಹೇಳ್ತಿದ್ದಾರೆ. ಆ ಕಡೆ ಸ್ಟ್ರಾಂಗ್ ಗೆ ಗ್ರೌಂಡ್ ಕಂಟ್ರೋಲ್ ನಲ್ಲಿ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಜೊತೆಗೆ ಅವ್ರಿಗೆ ಎಲ್ಲಿದೀವಿ ಅಂತಲೂ ಗೊತ್ತಾಗ್ತಿಲ್ಲ. ಸೊ ಇವ್ರು ಏನ್ ಮಾಡ್ತಾರೆ, ಮತ್ತೆ ಸ್ವಲ್ಪ ಕೆಳಗಡೆ ಹೋಗಿ ಆಲ್ಟಿಟ್ಯೂಡ್ ಅನ್ನ ಕಮ್ಮಿ ಮಾಡಿ ಯಾವ ಜಾಗದಲ್ಲಿ ಇದೀವಿ ಅಂತ ನೋಡಿ ಮ್ಯಾಪ್ ನಲ್ಲಿ ತಿಳ್ಕೊಳ್ಳೋಣ, ಮುಂದಕ್ಕೆ ಪ್ಲಾನ್ ಮಾಡೋಣ ಅಂತ ಹೇಳ್ತಾರೆ ಸ್ಟ್ರಾಂಗ್. ಡೇನಿಯಲ್ ಹೇಳ್ತಾರೆ, ನೋ ನೋ ನೋ, ನಾವು ಹಂಗೆಲ್ಲ ಮಾಡೋಕ್ಕಾಗಲ್ಲ, ಮತ್ತೆ ಫೈಟರ್ ಜೆಟ್ಗಳು ನಮ್ಮನ್ನ ಅಟ್ಟಾಡ್ಸ್ಕೊಂಡು ಬರ್ತವೆ ಅಂತ. ಸ್ಟ್ರಾಂಗ್ ಹೇಳ್ತಾರೆ, ನೋಡಪ್ಪ ಅಲ್ಲಿ ಆಗ್ಲೇ ಪೆಟ್ರೋಲ್ ಖಾಲಿ ಆಗ್ತಿದೆ, ನಾವು ಕೆಳಗಡೆ ಹೋಗ್ಲಿಲ್ಲ ಅಂದ್ರೆ ಏರೋಪ್ಲೇನ್ ನಮ್ಮನ್ನ ಕೆಳಗಡೆ ಭೂಮಿ ಒಳಗಡೆ ಊತಾಕ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಡೇನಿಯಲ್ ಒಪ್ಕೊಳ್ತಾರೆ, ಸರಿ ಕೆಳಗಡೆ ಹೋಗೋಣ ಅಂತ. ಈ ಕಡೆ ಇದೇ ಏರೋಪ್ಲೇನ್ ನಲ್ಲಿ ಡೇಲ್ ಅಂಡ್ ಬೆನ್ನಟ್ ಅಂತ ಇಬ್ರು ಹಿಸ್ಟಾರಿಯನ್ಸ್ ಇರ್ತಾರೆ. ಇವರು ಇತಿಹಾಸನೆಲ್ಲ ಚೆನ್ನಾಗಿ ಓದ್ಕೊಂಡಿರ್ತಾರೆ. ಅವ್ರಿಗೆ ಹೊರಗಡೆ ನೋಡಿದ ತಕ್ಷಣ, ಆ ಏರೋಪ್ಲೇನ್ ಗಳನ್ನ ನೋಡಿದ ತಕ್ಷಣ ಕೆಲವೊಂದು ಸಂಗತಿಗಳು ಫ್ಲಾಶ್ ಆಗ್ತವೆ. ಸೊ ಈ ವಿಚಾರಗಳನ್ನ ಹೇಳಲಿಕ್ಕೆ ಅಂತ ಡೈರೆಕ್ಟ್ ಕಾಕ್ಪಿಟ್ ನ ಒಳಗಡೆ ನುಗ್ಗಿಬಿಡ್ತಾರೆ ಇವರಿಬ್ರು. ಪೈಲಟ್ ಹತ್ರ ಹೇಳ್ತಾರೆ, ಸರ್ ನಮ್ಮನ್ನ ಅಟ್ಟಾಡ್ಸ್ಕೊಂಡ್ ಬಂದ್ವಲ್ಲ ಫೈಟರ್ ಜೆಟ್ಗಳು, ಇವನ್ನ ನೈನ್ಟೀನ್ ಫಾರ್ಟಿ ಫೈವ್ ನಿಂದ ಯಾರು ತಯಾರೇ ಮಾಡಿಲ್ಲ, ಜೊತೆಗೆ ಇವು ಹಿಟ್ಲರ್ನ ಸೈನ್ಯಕ್ಕೆ ಸೇರಿದವು, ಅವು ಹೆಂಗೆ ಈಗ ನಮ್ಮನ್ನ ಫಾಲೋ ಮಾಡ್ತಿವೆ ಅಂತ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸ್ಟ್ರಾಂಗ್ ಹೇಳ್ತಾರೆ, ಏನೇನೋ ತರ್ಲೆ ಮಾಡ್ಸಿರ, ಕಾಕ್ಪಿಟ್ ಒಳಗಡೆ ಯಾಕೆ ಬಂದ್ರಿ, ಹೋಗ್ಲಿ ಹೊರಗಡೆ ಅಂತ. ಕೆಮೆರೋನ್ ಅವರನ್ನ ಆಚೆಗೆ ತಳ್ಳಿಕ್ ಶುರು ಮಾಡ್ತಾಳೆ. ಆಗ ಹಿಸ್ಟಾರಿಯನ್ಸ್ ಹೇಳ್ತಾರೆ, ನೋ ನೋ ನೋ, ನಮ್ಮನ್ನ ನಂಬಿ, ನಾವು ನೈನ್ಟೀನ್ ಫಾರ್ಟಿಗೆ ಟೈಮ್ ಟ್ರಾವೆಲ್ ನ ಮುಖಾಂತರ ಹೋಗ್ಬಿಟ್ಟಿದೀವಿ, ಎರಡನೇ ಮಹಾಯುದ್ಧದ ನಡುವೆ ಇದೀವಿ ಅಂತ. ಸ್ಟ್ರಾಂಗ್ ಇದನ್ನೆಲ್ಲ ನಂಬೋದಿಲ್ಲ, ಒಳಗಡೆ ತಳ್ಳು ಅಂತ ಹೇಳ್ತಾರೆ ಗಗನಸಖಿಗೆ. ಸರಿ, ಹೊರಗಡೆ ಹೋಗಬೇಕಾದ್ರೆ ಈ ಹಿಸ್ಟಾರಿಯನ್ಸ್ಗೆ ಕಾಣುತ್ತೆ ಏರೋಪ್ಲೇನ್ ನಲ್ಲಿ ಯಾವುದೇ ಕಂಟ್ರೋಲ್ಗಳಿಲ್ಲ, ಯಾವುದೇ ಎಲೆಕ್ಟ್ರಾನಿಕ್ಸ್ ವರ್ಕ್ ಆಗ್ತಿಲ್ಲ, ರಾಡಾರ್ ಮಾತ್ರ ವರ್ಕ್ ಆಗ್ತಿದೆ ಅಂತ. ಹಿಸ್ಟಾರಿಯನ್ಸ್ ಹೇಳ್ತಾರೆ, ನಿಮ್ಮ ಎಲೆಕ್ಟ್ರಾನಿಕ್ಸ್ ಯಾಕೆ ವರ್ಕ್ ಆಗ್ತಿಲ್ಲ ಅನ್ನೋದಕ್ಕೂ ನಮ್ಮ ಹತ್ರ ಥಿಯರಿ ಇದೆ ಅಂತ. ಸರಿ, ಏನಪ್ಪಾ ನಿಮ್ ಥಿಯರಿ ಹೇಳಿ ಅಂತ ಸ್ಟ್ರಾಂಗ್ ಹೇಳ್ತಾರೆ. ಆಗ ಹಿಸ್ಟಾರಿಯನ್ಸ್ ಹೇಳ್ತಾರೆ, ನೈನ್ಟೀನ್ ಫಾರ್ಟೀಸ್ ನಲ್ಲಿ ಇಂಗ್ಲೆಂಡು ಅಮೆರಿಕ ಇವ್ರದೆಲ್ಲ ಫ್ರೆಂಡ್ಶಿಪ್ ಇತ್ತಲ್ಲ, ಇದನ್ನ ಅಲೈಡ್ ಫೋರ್ಸಸ್ ಅಂತ ಕರೀತಿದ್ರು. ಈ ಅಲೈಡ್ ಫೋರ್ಸಸ್ ಹತ್ರ ಹೆಚ್ಚು ರಾಡಾರ್ ಸ್ಟೇಷನ್ಗಳು, ರೇಡಿಯೋ ಸ್ಟೇಷನ್ಗಳು ಇರಲಿಲ್ಲ ಯುರೋಪ್ನಲ್ಲಿ. ಈ ಕಾರಣದಿಂದ ಗ್ರೌಂಡ್ ಕಂಟ್ರೋಲ್ ನ ಜೊತೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಜೊತೆಗೆ ನಾವೀಗ ಫ್ರಾನ್ಸ್ ನ ಕಡಲ ತೀರದಲ್ಲಿದ್ದೀವಿ. ನೈನ್ಟೀನ್ ಫಾರ್ಟಿನಲ್ಲಿ ನಾಜಿಗಳು ಪ್ಲಾನ್ ಮಾಡಿ ಇಲ್ಲಿಗೆ ಬಾಂಬ್ ಹಾಕಿದ್ರು, ನಾವು ಅಲ್ಲಿ ಸಿಕ್ಕಾಕೊಂಡಿದೀವಿ ಅಂತ ಹೇಳ್ತಾರೆ. ಈ ಥಿಯರಿ ಕೇಳಿ ಸ್ಟ್ರಾಂಗ್ ಗೆ ಇನ್ನೂ ತಲೆ ಕೆಟ್ಟೋಗತ್ತೆ. ಸುಮ್ನೆ ಇಲ್ಲದೆಲ್ಲ ನನ್ನ ತಲೆ ಒಳಗಡೆ ಹುಳ ಬಿಡ್ತೀರಾ ಅಂತ ಹೇಳಿ ಅವರನ್ನ ಕಾಕ್ಪಿಟ್ ನಿಂದ ಓಡಿಸ್ಬಿಡ್ತಾರೆ. ಜೊತೆಗೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ, ಅಲ್ಲಿ ಹೋಗಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಹೆದರಿಸ್ತಾರೆ. ಸೊ ಸ್ಟ್ರಾಂಗ್ ಮತ್ತೆ ಏರೋಪ್ಲೇನ್ ನ ಕೆಳಗೆ ತಗೊಂಡೋಗ್ಲಿಕ್ಕೆ ಶುರು ಮಾಡ್ತಾರೆ. ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದಾ ಅಂತ ಕೆಳಗೆ ತಗೊಂಡು ಹೋದ ನಂತರ ಇವ್ರಿಗೆ ಒಬ್ಬ British air traffic controller contact ಗೆ ಸಿಗ್ತಾರೆ. ಆ ಬ್ರಿಟಿಷ್ ಗೈ ಕೇಳ್ತಾರೆ, ಯಾರು ನೀವು, ಯಾವ ಏರೋಪ್ಲೇನ್ ಐಡೆಂಟಿಫೈ ಮಾಡ್ಕೊಳ್ಳಿ ಅಂತ. ಕ್ಯಾಪ್ಟನ್ ಸ್ಟ್ರಾಂಗ್ ಐಡೆಂಟಿಫೈ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಬ್ರಿಟಿಷ್ ಹುಡುಗನಿಗೆ ಈ ತರದ್ ಯಾವ್ದು ಇನ್ಸ್ಟ್ರಕ್ಷನ್ ಇಲ್ಲ, ಯಾವ್ದೋ ಏರೋಪ್ಲೇನ್ ಏನ್ ಕತೆನೋ ಅಂತ ಗೊತ್ತಾಗ್ತಿಲ್ಲ. ಆ ಬ್ರಿಟಿಷ್ ಹುಡುಗನ ಹೆಸರು ನೈಜಲ್ ಅಂತ. ಈ ನೈಜಲ್ಗೆ ನೀವು ನನ್ನನ್ನ ಏರೋಪ್ಲೇನ್ ನಿಂದ ಕಾಂಟ್ಯಾಕ್ಟ್ ಮಾಡ್ತಿದ್ದೀರಾ ಅಂತಲೇನೆ ನಂಬೋಕಾಗ್ತಿಲ್ಲ. ಯಾಕಂದ್ರೆ ನೈನ್ಟೀನ್ ಫಾರ್ಟೀಸ್ ನಲ್ಲಿ ಓಡಾಡ್ತಿರುವ ಏರೋಪ್ಲೇನ್ ನಿಂದ ರೇಡಿಯೋ ಸಿಗ್ನಲ್ ಅನ್ನ ಕ್ಯಾಚ್ ಮಾಡೋದು, ಅದು ಗ್ರೌಂಡ್ ಫೋರ್ಸ್ ಜೊತೆ ಕಾಂಟ್ಯಾಕ್ಟ್ ಮಾಡೋದು ಇಂಪಾಸಿಬಲ್ ಅಂತ ಅಭಿಪ್ರಾಯ. ಅಂದ್ರೆ ಬ್ರಿಟಿಷ್ ಹತ್ರ ಆಗ ಟೆಕ್ನಾಲಜಿ ಇರ್ಲಿಲ್ಲ. ಬಟ್ ಏರೋಪ್ಲೇನ್ ಅವ್ರಿಗೆ ಟೈಮ್ ಇಲ್ಲ. ಸೊ ನೈಜಲ್ ನ ಬೆಗ್ ಮಾಡ್ಕೊಳ್ತಾರೆ, ಪ್ಲೀಸ್ ಸಹಾಯ ಮಾಡಪ್ಪ ಅಂತ. ಜೊತೆಗೆ ಇವತ್ತಿನ ಡೇಟ್ ಹೇಳು ಅಂತ ನೈಜಲ್ ನ ಕೇಳ್ತಾರೆ ಸ್ಟ್ರಾಂಗ್. ನೈಜಲ್ ಹೇಳ್ತಾರೆ ಸೆವೆಂಟೀನ್ ಜುಲೈ ನೈನ್ಟೀನ್ ಫಾರ್ಟಿ ಅಂತ. ಸ್ಟ್ರಾಂಗ್ ಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಆ ಹಿಸ್ಟೋರಿಯನ್ಸ್ ಹೇಳ್ತಿರೋದು ನಿಜ, ನಾವು ಟೈಮ್ ಟ್ರಾವೆಲ್ ಮಾಡ್ಕೊಂಡು ನೈನ್ಟೀನ್ ಫಾರ್ಟಿಗೆ ಹೋಗ್ಬಿಟ್ಟಿದೀವಿ ಟೂ ತೌಸಂಡ್ಸ್ ಇಂದ ಅಂತ ಅರ್ಥ ಆಗುತ್ತೆ. ಬಟ್ ನೈಜಲ್ಗೆ ಅನಿಸ್ತದೆ ಇವರೆಲ್ಲ ಮೋಸಗಾರರು ಅಂತ. ಕ್ಯಾಪ್ಟನ್ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ನಾವು ಕಮರ್ಷಿಯಲ್ ಪ್ಯಾಸೆಂಜರ್ ಕಣಪ್ಪ, ನಾಜಿಗಳೆಲ್ಲ ನಮ್ಗೆ ಹೆಲ್ಪ್ ಮಾಡುವಂತ. ಬಟ್ ನೈಜಲ್ ಒಪ್ಪೋದಿಲ್ಲ. ಸೊ ಸ್ಟ್ರಾಂಗ್ ಆಗ ಹಿಸ್ಟೋರಿಯನ್ಸ್ ನ ಕರೆಸ್ತಾರೆ, ನೀವು ಒಂಚೂರು ಮಾತಾಡಿ ಆ ನೈಜಲ್ ಜೊತೆ ಅಂತ. ಆಗ ಹಿಸ್ಟೋರಿಯನ್ಸ್ ನೈಜಲ್ ನ ಕನ್ವಿನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅವ್ರು ಮಾತಾಡ್ತಾ ಮಾತಾಡ್ತಾ ಮ್ಯಾಪ್ ಗಳನ್ನ ನೋಡ್ತಾ ಅಪ್ರಾಕ್ಸಿಮೇಟ್ಲಿ ನಾವು ಯಾವ ಜಾಗದಲ್ಲಿ ಇದೀವಿ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಮ್ಯಾಪ್ ನಲ್ಲಿ ಇವ್ರಿಗೆ ಲ್ಯಾಂಕಾಸ್ಟ್ರಿಯಾ ಅನ್ನುವ ಒಂದು ಹಡಗು ಮುಳುಗೋಗಿರುವ ಜಾಗ ಕಾಣುತ್ತೆ. ಸೊ ನೈಜಲ್ಗೆ ಹೇಳ್ತಾರೆ, ಆ ಲ್ಯಾಂಕಾಸ್ಟ್ರಿಯಾ ಮುಳುಗೋಗಿತ್ತಲ್ಲ ಆ ಜಾಗದ ಆಜುಬಾಜುನಲ್ಲಿದ್ದೀವಿ ನಾವು ಅಂತ. ಈಗ ನೈಜಲ್ಗೆ ಸ್ವಲ್ಪ ತಲೆ ಕೆಟ್ಟೋಗುತ್ತೆ, ಯಾಕಂದ್ರೆ ನೈನ್ಟೀನ್ ಫಾರ್ಟೀಸ್ ನಲ್ಲಿ ಲ್ಯಾಂಕಾಸ್ಟ್ರಿಯಾ ಹಡಗು ಇನ್ನೂ ಮುಳುಗಿರ್ಲಿಲ್ಲ. ಸೊ ನೈಜಲ್ ಈ ಲ್ಯಾಂಕಾಸ್ಟ್ರಿಯಾ ಬಗ್ಗೆ ವಿಚಾರಿಸ್ಲಿಕ್ಕೆ ತಮ್ಮ ಸೀನಿಯರ್ ಹತ್ರ ಹೋಗ್ತಾರೆ. ಕಡೆ ಏರೋಪ್ಲೇನ್ ನಲ್ಲಿ ಇವ್ರುಗಳೆಲ್ಲ ಮಾತಾಡ್ತಿರೋದನ್ನ ಮತ್ತೊಬ್ಬ ಪ್ಯಾಸೆಂಜರ್ ಕೇಳಿಸ್ಕೊಂಡ್ಬಿಡ್ತಾನೆ. ಈತ ಬಾಯ್ ಬಡ್ಕ ಎಲ್ಲ ಪ್ಯಾಸೆಂಜರ್ಸ್ ಗಳಿಗೆ ಹೋಗಿ ಹೇಳ್ಬಿಡ್ತಾನೆ, ನಾವು ನೈನ್ಟೀನ್ ಫಾರ್ಟೀಸ್ಗೆ ಟೈಮ್ ಟ್ರಾವೆಲ್ ನ ಮುಖಾಂತರ ಹೋಗ್ಬಿಟ್ಟಿದೀವಿ, ಈಗ ಪ್ರೆಸೆಂಟ್ಲಿ ಫ್ರಾನ್ಸ್ ನ ಮೇಲಿದೀವಿ, ಹಿಟ್ಲರ್ ಫ್ರಾನ್ಸ್ ನ ಅಟ್ಯಾಕ್ ಮಾಡ್ತಿದ್ದಾನೆ, ನಾವೆಲ್ಲ ಸೇರ್ಕೊಂಡು ಹಿಟ್ಲರ್ ನ ಸ್ಟಾಪ್ ಮಾಡೋಣ ಅಂತ. ಅಯ್ಯೋ ನಿನ್ ಮಕ್ಕಾರ್ತಿ ಅತ್ತ, ನಾವಿದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಎಷ್ಟೊಂದ್ ಜನ ಪ್ಯಾಸೆಂಜರ್ಸ್ ಗಳು ಹಿಂಜರಿತಾರೆ. ಬಟ್ ಒಂದ್ ಇಬ್ರು ಮೂವರು ಈತನ ಜೊತೆಗೂಡ್ಬಿಡ್ತಾರೆ, ನಡಿ ನಾವು ಹಿಟ್ಲರ್ ಅನ್ನ ಸ್ಟಾಪ್ ಮಾಡೋಣ ಅಂತ. ಫ್ಲೈಟ್ ಅಟೆಂಡೆಂಟ್ಸ್ ಇದೆಲ್ಲ ತರಲೆ ಮಾಡ್ಬೇಡಿ, ಕುತ್ಕೊಳ್ಳಿ ಅಂತ ಹೇಳಲಿಕ್ಕೆ ಟ್ರೈ ಮಾಡ್ತಾರೆ. ಬಟ್ ಈ ಹುಡುಗರು ಕೇಳೋದಿಲ್ಲ. ಕಾಕ್ಪಿಟ್ ಅನ್ನ ಹೈಜಾಕ್ ಮಾಡ್ಬಿಟ್ಟು ಫ್ಲೈಟ್ ಅನ್ನ ಕ್ರಾಶ್ ಲ್ಯಾಂಡ್ ಮಾಡಿ ಹಿಟ್ಲರ್ನ ಸ್ಟಾಪ್ ಮಾಡೋಣ ಅಂತ ಇವ್ರು ಟ್ರೈ ಮಾಡ್ತಾರೆ. ಆಗ ಏರೋಪ್ಲೇನ್ ನಲ್ಲಿರುವ ಇಬ್ಬರು ಯು ಎಸ್ ಸೈನಿಕರು ಅಲ್ಲಿಗೆ ಬರ್ತಾರೆ. ಬಡೆತವ ಜಾಸ್ತಿ ಆಗೋಯ್ತು ನಿಮ್ದು, ಎರಡು ಕೋಟ್ಬಿಟ್ಟು ಇಲ್ಲಿ ಕೂರಿಸ್ತೀನಿ ನೋಡಿ ಅಂತ ಅವಾಜ್ ಹಾಕ್ತಾರೆ. ಅಂಡ್ ಫ್ಲೈಟ್ ಅಟೆಂಡೆಂಟ್ಸ್, ಸೋಲ್ಜರ್ಸ್ ಮತ್ತೆ ಅತರ್ಲೆಗಳು ಇವರ ನಡುವೆ ಫೈಟ್ ಶುರುವಾಗತ್ತೆ. ಅತರ್ಲೆಗಳಿಗೆಲ್ಲ ಹೊಡೆದು ಕಟ್ಟ ಕೂರಿಸ್ತಾರೆ ಸೋಲ್ಜರ್ಸ್ ಮತ್ತೆ ಫ್ಲೈಟ್ ಅಟೆಂಡೆಂಟ್ಸ್. ಈ ಕಡೆ ನೈಜಲ್ಗೆ ಸೀನಿಯರ್ಸ್ ಇಂದ ಗೊತ್ತಾಗುತ್ತೆ, ಲ್ಯಾಂಕಾಸ್ಟ್ರಿಯಾ ಸಮುದ್ರದ ಮಧ್ಯದಲ್ಲಿತ್ತು, ಅದಿನ್ನೇನು ಮುಳುಗೋದ್ರಲ್ಲಿತ್ತು, ನೀನು ಕ್ಯಾಪ್ಟನ್ ಸ್ಟ್ರಾಂಗ್ ನ ಏರೋಪ್ಲೇನ್ ನಿಂದ ತಿಳ್ಕೊಂಡ ವಿಚಾರ ಒಳ್ಳೆ ಟೈಮ್ಗೆ ನಮ್ಗೆ ಹೆಲ್ಪ್ ಮಾಡ್ತು, ಲ್ಯಾಂಕಾಸ್ಟ್ರಿಯಾದಲ್ಲಿ ಇರೋರ್ನೆಲ್ಲ ನಾವು ರೆಸ್ಕ್ಯೂ ಮಾಡಿದ್ವಿ ಅಂತ. ನೈಜಲ್ಗೆ ಈಗ ನಂಬಿಕೆ ಬರುತ್ತೆ ಕ್ಯಾಪ್ಟನ್ ಸ್ಟ್ರಾಂಗ್ ನ ಮೇಲೆ. ಸೊ ನಿಮ್ಗೆ ಸಹಾಯ ಮಾಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳ್ತಾರೆ. ನನಗೆ ನಿಮ್ಮ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂತ ನೈಜಲ್ ಕೇಳ್ತಾರೆ. ಕ್ಯಾಪ್ಟನ್ ಹಿಸ್ಟಾರಿಯನ್ಸ್ ಎಲ್ಲ ಒಂದು ಅಪ್ರಾಕ್ಸಿಮೇಟ್ ಲೊಕೇಶನ್ ನ ಹೇಳ್ತಾರೆ. ನೈಜಲ್ ಈ ಅಪ್ರಾಕ್ಸಿಮೇಷನ್ ಎಲ್ಲ ತಗೊಂಡು ನಾನು ಹೆಲ್ಪ್ ಮಾಡೋಕ್ಕಾಗೋದಿಲ್ಲ ಅಂತ ಅವ್ರೆ. ಸೊ ಪೈಲಟ್ಗಳು ನಾವು ಲೈಟ್ ಆನ್ ಮಾಡ್ತೀವಿ, ನಿಮ್ಗೆ ನಾವು ಕಾಣ್ಬೋದು ಅಂತ ಏರೋಪ್ಲೇನ್ ನ ಲೈಟ್ ಗಳನ್ನ ಆನ್ ಮಾಡ್ತಾರೆ. ಬಟ್ ಇವ್ರು ಲೈಟ್ ಆನ್ ಮಾಡಿದ ತಕ್ಷಣ ಹಿಟ್ಲರ್ ಕಡೆ ಸೋಲ್ಜರ್ಸ್ ಗಳು ಇವರನ್ನ ಅಟ್ಟಿಸ್ಕೊಂಡು ಬರ್ತಾರೆ ಫೈಟರ್ ಜೆಟ್ ನಲ್ಲಿ. ಎರ್ರಾ ಬರೀ ಬುಲೆಟ್ ಗಳನ್ನ ಫೈರ್ ಮಾಡ್ತಾರೆ. ಏರೋಪ್ಲೇನ್ ಗೆ ಬುಲೆಟ್ ಗಳು ತಾಕ್ತಿವೆ, ಎಷ್ಟೊಂದು ಹೋಲ್ಗಳಾಗ್ಬಿಟ್ಟಿದೆ ಏರೋಪ್ಲೇನ್ ನ ಒಳಗಡೆ. ಕ್ಯಾಪ್ಟನ್ ಸ್ಟ್ರಾಂಗ್ ಹೆದ್ರೋದೇ ಇಲ್ಲ, ಈ ಫೈಟರ್ ಜೆಟ್ ಗಳನ್ನ ಹೇಗಾದ್ರೂ ಮಾಡಿ ಮಣ್ಮುಕ್ಕಿಸ್ಬೇಕು ಅಂತ ಹೇಳಿ ಇವರೇ ಒಂದು ಹೊಸ ಪ್ಲಾನ್ ನ ಮಾಡ್ತಾರೆ. ಏರೋಪ್ಲೇನ್ ನ ಸ್ಟೀಪ್ ಆಗಿ ಕೆಳಗಡೆ ತಗೊಂಡೋಗ್ಲಿಕ್ಕೆ ಶುರು ಮಾಡ್ತಾರೆ. ಇನ್ಫ್ಯಾಕ್ಟ್ ಏರೋಪ್ಲೇನ್ ನ ಆಫ್ ಮಾಡ್ಬಿಡ್ತಾರೆ. ಆಕಾಶದಲ್ಲಿ ಫ್ರೀ ಫಾಲ್ ಆಗ್ತಿದೆ.
ಭೂಮಿಯ ಕಡೆಗೆ ಏರೋಪ್ಲೇನ್. ಇವರನ್ನ ಫಾಲೋ ಮಾಡ್ಕೊಂಡು ಫೈಟರ್ ಜೆಟ್ಗಳು ಬರ್ತಾವೆ. ಇನ್ನೇನ್ ಭೂಮಿ ಹತ್ರ ಬಂದಿದ ತಕ್ಷಣ ಇವರು ಮತ್ತೆ ಏರೋಪ್ಲೇನ್ ಆನ್ ಮಾಡಿ ಆಕಾಶಕ್ಕೆ ವಾಪಸ್ ತಗೊಂಡೋಗ್ಬಿಡ್ತಾರೆ. ಬಟ್ ಹಳೆ ಫೈಟರ್ ಜೆಟ್ಗಳಲ್ಲಿ ಈ ಟೆಕ್ನಾಲಜಿ ಇಲ್ಲ. ಭೂಮಿ ಹತ್ರಕ್ಕೆ ಬಂದ ಮೇಲೆ ಮತ್ತೆ ಆಕಾಶಕ್ಕೆ ತಗೊಂಡು ಹೋಗಕ್ ಆಗೋದಿಲ್ಲ ಅವ್ರಿಗೆ. ಕಂಟ್ರೋಲ್ ತಪ್ಪಿ ಭೂಮಿಗೆ ಕ್ರಾಶ್ ಆಗಿ ಎಲ್ಲ ಫೈಟರ್ ಜೆಟ್ಗಳು ಬಿದ್ದು ಬಿಡ್ತವೆ. ನಮ್ಮ ಏರೋಪ್ಲೇನ್ ಬಚಾವಾಗ್ಬಿಡುತ್ತೆ. ನಮ್ಮ ಹತ್ರ ಟೆಕ್ನಾಲಜಿ ಇಲ್ಲ ಅಂದ್ರೂ ಯಾಕೆ ಡೈವ್ ಮಾಡಕ್ ಹೋಗಿದ್ರು ಗುರು ಈ ಪೈಲಟ್ಗಳು? ಎನಿವೇ, ಈ ಹೊಡಿ ಬಡಿದಾಟದಲ್ಲಿ ಗನ್ ಶೂಟಿಂಗ್ ನಲ್ಲಿ ಡೇನಿಯಲ್ಗೆ ಒಂದು ಬುಲೆಟ್ ತಾಕ್ಬಿಟ್ಟಿದೆ. ಬಾಡಿಯಿಂದ ರಕ್ತ ಬರ್ತಿದೆ. ಕ್ಯಾಮೆರೂನ್ ಡೇನಿಯಲ್ಗೆ ಫಸ್ಟ್ ಏಡ್ ಕೊಡ್ತಾರೆ. ಜೊತೆಗೆ ಏರೋಪ್ಲೇನ್ ನಲ್ಲಿ ಎಷ್ಟೊಂದು ಹೋಲ್ಗಳಿದಾವೆ ಬುಲೆಟ್ ಗಳಿಂದ, ಅದನ್ನೆಲ್ಲ ಮುಚ್ಚುತ್ತಾರೆ. ಜನಗಳೆಲ್ಲ ಫುಲ್ ಪ್ಯಾನಿಕ್ ಆಗ್ಬಿಡ್ತಾರೆ. ಸೊ ಕ್ಯಾಪ್ಟನ್ ಸ್ಟ್ರಾಂಗ್ ಡಿಸೈಡ್ ಮಾಡ್ತಾರೆ, ನಾನು ಹೋಗಿ ಜನಗಳ ಹತ್ರ ಮಾತಾಡ್ತೀನಿ ಅಂತ. ಒಬ್ಬ ಫ್ಲೈಟ್ ಅಟೆಂಡೆಂಟ್ಗೆ ತಗೊಳಮ್ಮಿ ಸ್ಟೀರಿಂಗ್ ವೆಲ್ ನಾನು ಏನ್ ಹಿಡ್ಕೊ ಅಂತ ಹೇಳಿ ಜನಗಳ ಹತ್ರ ಹೋಗ್ತಾರೆ. ಸಿಚುವೇಶನ್ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾವು ಎಡ್ವರ್ಟ್ ಆಗಿ ನೈನ್ಟೀನ್ ಫಾರ್ಟೀಸ್ಗೆ ಬಂದ್ಬಿಟ್ಟಿದೀವಿ, ಯಾರ್ಯಾರೋ ನಮ್ಮನ್ನ ಅಟ್ಯಾಕ್ ಮಾಡ್ತಾರೆ, ಬಟ್ ತೊಂದರೆ ತಗೊಳ್ಬೇಡಿ, ನಾವು ಇಂಗ್ಲೆಂಡ್ ನವರನ್ನ ಕಾಂಟ್ಯಾಕ್ಟ್ ಮಾಡಿದೀವಿ, ನೈಜಲ್ ನಮ್ಗೆ ಹೆಲ್ಪ್ ಮಾಡ್ತಾನೆ, ನಾವು ಎಸ್ಕೇಪ್ ಆಗ್ತೀವಿ ಅಂತ. ಬಟ್ ನಾವು ವಾಪಸ್ ಭೂಮಿ ಮೇಲೆ ಲ್ಯಾಂಡ್ ಆಗ್ಬೇಕು ಅಂದ್ರೆ ಒಂದು ಟ್ರಬಲ್ ಇದೆ. ಇವರೆಲ್ಲ ನಮ್ಮ ಏರೋಪ್ಲೇನ್ ಮೇಲೆ ಶೂಟ್ ಮಾಡಿದ್ರಲ್ಲ, ಈ ಕಾರಣದಿಂದ ನಮ್ಮ ಲ್ಯಾಂಡಿಂಗ್ ಗೇರ್ ಅಂದ್ರೆ ಏರೋಪ್ಲೇನ್ ನ ಚಕ್ರಗಳು ಜಾಮ್ ಆಗ್ಬಿಡಿವೆ, ಅದನ್ನ ನಾವು ರಿಪೇರಿ ಮಾಡ್ಬೇಕು. ಸೊ ನನ್ನ ಜೊತೆ ಯಾರಾದ್ರೂ ಇಬ್ರು ಬಂದ್ರೆ ರಿಪೇರಿ ಮಾಡ್ಬೋದು ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಜನಗಳು ಬರೋದೇ ಇಲ್ಲ. ಬಟ್ ಸ್ವಲ್ಪ ಹೊತ್ತಿನ ನಂತರ ತೆರೆಸಾ ಅಂಡ್ ಹೆಕ್ಟರ್ ಅನ್ನುವ ಇಬ್ರು ಇವ್ರ ಜೊತೆ ಲ್ಯಾಂಡಿಂಗ್ ಗೇರ್ ಅನ್ನ ರಿಪೇರಿ ಮಾಡ್ಲಿಕ್ಕೆ ಹೋಗ್ತಾರೆ. ಮೂರ್ ಜನನು ಏರೋಪ್ಲೇನ್ ನ ಬಾಲ್ದ ಹತ್ರ ಹೋಗ್ತಾರೆ. ಏನ್ ಪ್ರಾಬ್ಲಮ್ ಆಗ್ತಿದೆ ಅಂತ ನೋಡ್ತಾರೆ. ತೆರೆಸಾ ಇಂಜಿನಿಯರು ಅವಳಿಗೆ ಪ್ರಾಬ್ಲಮ್ ಅರ್ಥ ಆಗತ್ತೆ, ಎಲ್ಲವನ್ನ ರಿಪೇರಿ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಬಟ್ ಮತ್ತೊಂದು ಕಾಂಪ್ಲಿಕೇಶನ್ ಶುರುವಾಗಿದೆ. ಚಕ್ರ ಓಪನ್ ಆಗ್ಲಿಕ್ಕೆ ಹೈಡ್ರಾಲಿಕ್ ಗೇರ್ಸ್ ಇರುತ್ತಲ್ಲ, ಅದು ಜಾಮ್ ಆಗ್ಬಿಟ್ಟಿದೆ, ಮಧ್ಯೆ ಏನೋ ಸಿಕ್ಕಾಕೊಂಡ್ಬಿಟ್ಟಿದೆ. ಸೊ ಅದನ್ನ ತೆಗಿಯೋದು ಬಹಳ ರಿಸ್ಕ್. ಕ್ಯಾಪ್ಟನ್ ಏನ್ ಮಾಡ್ತಾರೆ, ನಾನೇ ಹೋಗಿ ತೆಗಿತೀನಿ ಅಂತ ಹೊರಡ್ತಾರೆ. ಬಟ್ ಹೆಕ್ಟರ್ಗೆ ಗೊತ್ತಾಗುತ್ತೆ, ಈತ ಅಲ್ಲಿ ಹೋಗಿ ಎಡವಟ್ಟಾಗಿ ಸತ್ಕಿತ್ತು ಹೋದ್ರೆ ಏರೋಪ್ಲೇನ್ ನಲ್ಲಿ ಇರೋರೆಲ್ಲ ಸಾಯ್ಬೇಕಾಗತ್ತೆ, ಯಾಕಂದ್ರೆ ಏರೋಪ್ಲೇನ್ ಓಡ್ಸೋಕ್ ಬರೋದು ಈತನಿಗೆ ಮಾತ್ರ. ಸೊ ನಾನೇ ಹೋಗ್ತೀನಿ ಅಂತ ಹೇಳಿ ಒಂದು ಸುತ್ತಿಗೆ ತಗೊಂಡು ಹೋಗಿ ಅಷ್ಟು ಡೇಂಜರಸ್ ಜಾಗದಲ್ಲಿ ಕಷ್ಟಪಟ್ಟು ಲ್ಯಾಂಡಿಂಗ್ ಗೇರ್ ಅನ್ನ ರಿಪೇರಿ ಮಾಡ್ತಾರೆ. ಎಲ್ಲ ಆದ್ಮೇಲೆ ಸ್ಟ್ರಾಂಗ್ ಮತ್ತೆ ಏರೋಪ್ಲೇನ್ ಒಳಗಡೆ ಹೋಗ್ತಾರೆ. ಕಾಕ್ಪಿಟ್ಗೆ ಹೋಗಿ ಮತ್ತೆ ಏರೋಪ್ಲೇನ್ ನ ಕೆಳಭಾಗಕ್ಕೆ ತಗೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ ನೈಜಲ್ ಜೊತೆ ಮಾತಾಡ್ಲಿಕ್ಕೆ. ನೈಜಲ್ ನೈಜಲ್ ನಮ್ಮ ಹತ್ರ ಬರೀ ಎಂಬತ್ತು ನಿಮಿಷ ಹಾರಾಟ ಮಾಡ್ಲಿಕ್ಕೆ ಆಗುವಷ್ಟು ಮಾತ್ರ ಇಂಧನ ಇದೆ, ಪ್ಲೀಸ್ ನಮ್ಗೆ ಹೆಲ್ಪ್ ಮಾಡು ಅಂತ ಕೇಳ್ತಾರೆ. ಅಷ್ಟರಲ್ಲಿ ಇವರನ್ನ ಮತ್ತೊಂದೆರಡು ಫೈಟರ್ ಜೆಟ್ಗಳು ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಇವ್ರುಗಳೀಗ ರಾಕೆಟ್ ಗಳನ್ನ ಬಿಡ್ತಿವೆ. ಒಂದು ರಾಕೆಟ್ ಏರೋಪ್ಲೇನ್ ನ ಹತ್ರ ಬ್ಲಾಸ್ಟ್ ಆಗ್ಬಿಡುತ್ತೆ, ಅವ್ರ ಕಿಟಕಿ ಎಲ್ಲ ಹೊಡೆದೋಗ್ಬಿಡುತ್ತೆ. ಸೊ ಕ್ಯಾಪ್ಟನ್ ಸ್ಟ್ರಾಂಗ್ ಮತ್ತೊಂದು ಪ್ಲಾನ್ ಮಾಡ್ತಾರೆ ಈ ಫೈಟರ್ ಜೆಟ್ ಗಳಿಂದ ಎಸ್ಕೇಪ್ ಆಗ್ಲಿಕ್ಕೆ. ಇವ್ರಿಗೆ ರೇಡಾರ್ ನಲ್ಲಿ ಎಲ್ ಬರ್ತಿವೆ ಫೈಟರ್ ಜೆಟ್ಗಳು ಅಂತ ಕಾಣುತ್ತೆ. ಸೊ ಅದನ್ನ ಯೂಸ್ ಮಾಡ್ಕೊಂಡು ಆ ಏರೋಪ್ಲೇನ್ ಗಳು ಒಂದ್ರ ಜೊತೆ ಮತ್ತೊಂದು ಕ್ರಾಶ್ ಆಗುವಂತೆ ಮಾಡ್ಬಿಡ್ತಾರೆ. ಇವರ ಇಂಟೆಲಿಜೆನ್ಸ್ ನಿಂದ ಏರೋಪ್ಲೇನ್ ನಲ್ಲಿರೋ ಜನಗಳೆಲ್ಲ ಬದುಕೊಳ್ತಾರೆ. ಡೇನಿಯಲ್ ಈಗ ಸ್ಟ್ರಾಂಗ್ ಹೇಳ್ತಾರೆ, ನಾವು ಪದೇ ಪದೇ ಏರೋಪ್ಲೇನ್ ನ ಕೆಳಗಡೆ ತಗೊಂಡು ಹೋಗಕ್ಕಾಗೋದಿಲ್ಲ, ಯಾಕಂದ್ರೆ ಜರ್ಮನ್ಸ್ಗೆ ನಾವು ಕಾಣಿಸ್ತೀವಿ, ಅವ್ರು ನಮ್ಮನ್ನ ಅಟ್ಯಾಕ್ ಮಾಡ್ತಾರೆ ಅಂತ. ಜರ್ಮನ್ಸ್ ಅಂದ್ರೆ ಹಿಟ್ಲರ್ ಕಡೆಯವರು. ಸ್ಟ್ರಾಂಗಿಗೆ ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಆಗ ಹಿಸ್ಟೋರಿಯನ್ಸ್ ಒಂದು ಐಡಿಯಾ ಕೊಡ್ತಾರೆ, ನಾವು ಏರೋಪ್ಲೇನ್ ನಲ್ಲಿ ಇದೆಯಲ್ಲ ರಾಡಾರು, ಅದನ್ನ ತಗೊಂಡು ನೈಜಲ್ಗೆ ತಲುಪಿಸ್ಬಿಡೋಣ ಹೇಗಾದ್ರೂ ಮಾಡಿ, ಆತ ಆ ರಾಡಾರ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮನ್ನ ಸೇವ್ ಮಾಡ್ಬೋದು ಅಂತ. ಅಷ್ಟು ಈಸಿನ ಗುರು ಏರೋಪ್ಲೇನ್ ನ ರಾಡಾರ್ ನ ಕಳಿಸ್ಬಿಟ್ಟು ಕೆಳಗಡೆ ಕಳ್ಸೋದು? ಏನಿವೆ ಪ್ಲಾನ್ ಚೆನ್ನಾಗಿದೆ ಅಂತ ಹೇಳಿ ಪೈಲಟ್ ಗಳು ನೈಜಲ್ ನ ಕಾಂಟ್ಯಾಕ್ಟ್ ಮಾಡ್ತಾರೆ. ನೈಜಲ್ಗೆ ಇವರ ಪ್ಲಾನ್ ಅನ್ನ ಕೇಳಿ ಆಶ್ಚರ್ಯ ಆಗತ್ತೆ. ಅಲ್ಲ ಗುರುವ, ರಾಡಾರ್ ನಿಮ್ಮನ್ನ ಎಷ್ಟೊಂದ್ಸಲ ಸೇವ್ ಮಾಡಿದೆ, ನಿಮ್ಮ ಬೆಸ್ಟ್ ವೆಪನ್ ಅನ್ನ ಹೆಂಗ್ ಕೊಡ್ತೀರಾ ಅಂತ. ಬಟ್ ಪೈಲಟ್ ಗಳು ಹೇಳ್ತಾರೆ ಬೇರೆ ಯಾವ್ದು ವಿಧಿ ಇಲ್ಲ ಅಂತ.
ಸೊ ನೈಜಲ್ ಸರಿ ನಿಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಹೇಳಿ ರಾಡಾರ್ ಲೊಕೇಶನ್ ತಿಳಿಸಿ ಅಂತ ಹೇಳ್ತಾರೆ. ಸರಿ, ಇವರು ಒಂದು ಲೊಕೇಶನ್ ನ ಹೇಳ್ತಾರೆ, ರಾಡಾರ್ ನ ಇಲ್ಲಿ ಕೆಳಗ್ ಬಿಸಾಕ್ತಿವಿ ಅಂತ. ಆ ಲೊಕೇಶನ್ಗೆ ಹೋಗೋ ಅಷ್ಟರಲ್ಲಿ ರಾಡಾರ್ ನ ಕಳಚ್ಕೊಂಡು ಪ್ಯಾರಾಶೂಟ್ ನಲ್ಲಿ ಕೆಳಗೆ ಕಳ್ಸೋಕೆ ಸಿದ್ಧ ಮಾಡ್ತಾರೆ. ಬಟ್ ರಾಡಾರ್ ಕೆಳಗೆ ಹೋದಾಗ ಹೊಡೆದೋಗೋ ಚಾನ್ಸ್ ಇದೆ. ಸೊ ಅದನ್ನ ಮೆತ್ತಗೆ ಏನಾದ್ರೂ ಸುತ್ತಿ ಕಳಿಸ್ಬೇಕು ಅಂತ ಇವರು ಏನಾದ್ರೂ ಸಿಗಬಹುದಾ ಅಂತ ಹುಡುಕ್ತಿದ್ದಾರೆ. ಆಗ ಅಲ್ಲಿರುವ ಒಬ್ರು ತಾತ ತನ್ನ ಮೊಮ್ಮಕ್ಳಿಗೋಸ್ಕರ ತಗೊಂಡಿದ್ದ ಒಂದಷ್ಟು ಟಿಶ್ಯೂಗಳನ್ನು ಏನೋ ಕೊಡ್ತಾರೆ. ರಾಡಾರ್ ನ ಇದರಿಂದ ಸುತ್ತಬಿಟ್ಟು ಕೆಳಗ್ ಬಿಡಿ, ಆಗ ಹೊಡೆದೋಗಲ್ಲ ರಾಡಾರ್ ಅಂತ. ಏರ್ ಹೋಸ್ಟೆಸ್ ಗಳು ಆ ಟಿಶ್ಯೂಗಳನ್ನ ತಗೊಳ್ತಾರೆ, ಒಂದಷ್ಟು ಬಟ್ಟೆಗಳನ್ನ ಸುತ್ತಾರೆ, ಸಖತ್ತಾಗಿ ಸೆಕ್ಯೂರ್ ಮಾಡ್ತಾರೆ ರಾಡಾರ್ನ. ಅಂಡ್ ಅದನ್ನ ಒಂದು ಪ್ಯಾರಾಶೂಟ್ ಗೆ ತಗ್ಲಾಕ್ಬಿಟ್ಟು ನಿಗದಿಪಡಿಸಿದ ಜಾಗದಲ್ಲಿ ಕೆಳಗೆ ಬಿಡ್ತಾರೆ. ಅಂಡ್ ನೈಜಲ್ಗೆ ವಿಚಾರವನ್ನ ಹೇಳ್ತಾರೆ, ನೋಡಪ್ಪ ನಾವ್ ಇಲ್ಲಿ ಬಿಟ್ಟಿದೀವಿ ಅಂತ. ಬಟ್ ಈ ರಾಡಾರು ಎಡವಟ್ಟಾಗಿ ಜರ್ಮನ್ ಅಂಡ್ ಸ್ವಿಸ್ ಬಾರ್ಡರ್ ನಲ್ಲಿ ಬಿದ್ದ್ಬಿಡುತ್ತೆ. ನಾಜಿಗಳಿಗೆ ರಾಡಾರ್ ನ ಮೊದಲ ದರ್ಶನ ಆಗುತ್ತೆ. ಅವರು ರಾಡಾರ್ ನ ರಿಕವರ್ ಮಾಡ್ಲಿಕ್ಕೆ ಹೋಗ್ತಾರೆ ಅಂಡ್ ಎತ್ಕೊಂಡು ತಮ್ಮ ಬೇಸ್ ಕಡೆಗೆ ಹೋಗ್ತಾರೆ ನಾಜಿಗಳು. ಆಗ ಒಂದಷ್ಟು ಬ್ರಿಟಿಷ್ ಸೋಲ್ಜರ್ಸ್ ಗಳು ಅಲ್ಲಿಗೆ ಬರ್ತಾರೆ. ಬ್ರಿಟಿಷ್ ವರ್ಸಸ್ ನಾಜಿ ಫೈಟಿಂಗ್ ಶುರುವಾಗುತ್ತೆ. ಬ್ರಿಟಿಷರು ನಾಜಿಗಳನ್ನೆಲ್ಲ ಶೂಟ್ ಮಾಡ್ಬಿಟ್ಟು ಆ ರಾಡಾರ್ ನ ವಾಪಸ್ ತಗೊಂಡು ಹೋಗ್ತಾರೆ ಬೇಸ್ಗೆ. ಅಲ್ಲಿ ನೈಜಲ್ಗೆ ರಾಡಾರ್ ನ ಕೊಡ್ತಾರೆ. ನೈಜಲ್ ರಾಡಾರ್ ಅನ್ನ ಬೇಸ್ ನಲ್ಲಿ ಫಿಕ್ಸ್ ಮಾಡಿ ಏರೋಪ್ಲೇನ್ ನ ಟ್ರ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ವಾವ್, ಐವತ್ತರವತ್ತು ವರ್ಷ ಅಡ್ವಾನ್ಸ್ಡ್ ರಾಡಾರ್ ಅನ್ನ ಐದು ನಿಮಿಷದಲ್ಲಿ ಸೆಟಪ್ ಮಾಡ್ಬಿಡ್ತಾರೆ ನೈಜಲ್. ಈ ರಾಡಾರ್ ನ ಮುಖಾಂತರ ಏರೋಪ್ಲೇನ್ ನ ಟ್ರ್ಯಾಕ್ ಮಾಡ್ಲಾಗತ್ತೆ. ನೈಜಲ್ ನೀನು ಎಲ್ಲಿಗೆ ಬರಬೇಕು ಸೇಫ್ ಆಗಿ ಲ್ಯಾಂಡ್ ಆಗ್ಲಿಕ್ಕೆ ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ ಏರೋಪ್ಲೇನ್ ನವರಿಗೆ. ಅಷ್ಟರಲ್ಲಿ ಏರೋಪ್ಲೇನ್ ನ ಒಳಗಡೆ ಪೆಟ್ರೋಲ್ ಖಾಲಿ ಆಗ್ತಿರೋ ಇಂಡಿಕೇಟರ್ ಕಾಣುತ್ತೆ ಇವ್ರಿಗೆ. ಸ್ಟ್ರಾಂಗ್ ನೈಜಲ್ ನ ಕೇಳ್ಕೊಳ್ತಾರೆ, ಆದಷ್ಟು ಬೇಗ ಲ್ಯಾಂಡ್ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡಿ, ಎಲ್ಲಾದ್ರೂ ಏರ್ಪೋರ್ಟ್ ನ ಹುಡುಕು ಅಂತ. ನೈಜಲ್ ಏರ್ಪೋರ್ಟ್ ನ ಹುಡುಕ್ತಿದ್ದಾರೆ. ಅಷ್ಟರಲ್ಲಿ ಇವ್ರಿಗೆ ರಾಡಾರ್ ನಲ್ಲಿ ಮತ್ತೊಂದು ಬ್ಲಿಪ್ ಕಾಣುತ್ತೆ. ಈ ಬ್ಲಿಪ್ ಏರೋಪ್ಲೇನ್ ತರ ಕಾಣ್ತಿಲ್ಲ. ಸೊ ನೈಜಲ್ಗೆ ಆಶ್ಚರ್ಯ ಆಗತ್ತೆ. ಆ ಕಡೆ ಏರೋಪ್ಲೇನ್ ನಲ್ಲಿರುವ ಸ್ಟ್ರಾಂಗ್ ಗೆ ಗೊತ್ತಾಗುತ್ತೆ ಎದುರುಗಡೆ ಮತ್ತೊಂದು ಚಂಡಮಾರುತ ಇದ್ದಕ್ಕಿದ್ದಂತೆ ಬಂದ್ಬಿಟ್ಟಿದೆ ಅಂತ. ಈಗ ಸ್ಟ್ರಾಂಗ್ ಡಿಸೈಡ್ ಮಾಡ್ತಾರೆ, ಈ ಚಂಡಮಾರುತದ ಒಳಗಡೆನೆ ನುಗ್ಸೋಣ, ಅದೃಷ್ಟ ನೆಟ್ಟಗಿದ್ರೆ ಬದುಕೊಳ್ತೀವಿ, ಇಲ್ಲ ಅಂದ್ರೆ ಪೆಟ್ರೋಲ್ ಖಾಲಿಯಾಗಿ ಕ್ರಾಶ್ ಲ್ಯಾಂಡ್ ಆಗ್ತೀವಿ ಅಂತ. ಸೊ ಇದೇ ಮಾತನ್ನ ತಮ್ಮ ಪ್ಯಾಸೆಂಜರ್ಸ್ ಗಳಿಗೆಲ್ಲ ಹೇಳ್ಬಿಡ್ತಾರೆ. ಮತ್ತೊಂದು ಚಂಡಮಾರುತ ನಮ್ಗೆ ಸಿಗ್ತಿದೆ, ನಮ್ಮೆಲ್ಲರ ಅದೃಷ್ಟ ಚೆನ್ನಾಗಿದ್ರೆ ನಾವು ಚಂಡಮಾರುತದ ಹೊರಗಡೆ ಬಂದ ನಂತರ ಮಾತಾಡ್ತೀವಿ ಅಂತ. ಸ್ಟ್ರಾಂಗ್ ಬಿಲೀಫ್ ಏನು ಅಂದ್ರೆ ನಮ್ಮನ್ನ ಈ ಸಿಚುವೇಶನ್ಗೆ ತಂದಿದ್ದು ಚಂಡಮಾರುತ, ಈಗ ಇದೇ ಚಂಡಮಾರುತ ನಮ್ಮನ್ನ ಹೊರಗಡೆ ಕೂಡ ತಗೊಂಡೋಗಬಹುದು ಅಂತ. ಸೊ ನೈಜಲ್ಗೆ ಗುಡ್ ಬೈ ಹೇಳ್ಬಿಟ್ಟು thank you so much ನಮ್ಮನ್ನೆಲ್ಲ ಕಾಪಾಡಿದ್ದಕ್ಕೆ, ಇನ್ಫ್ಯಾಕ್ಟ್ ನಮ್ಮನ್ನ ಗೈಡ್ ಮಾಡಿದ್ದಕ್ಕೆ, ನಮ್ಮನ್ನ ನಂಬಿದ್ದಕ್ಕೆ ಅಂತ ಹೇಳಿ ಚಂಡಮಾರುತದ ಒಳಗಡೆ ಏರೋಪ್ಲೇನ್ ನ ನುಗ್ಗಿಸ್ಬಿಡ್ತಾರೆ. ಇವ್ರ ಪ್ಲಾನ್ ವರ್ಕ್ ಆಗ್ಬಿಡುತ್ತೆ. ಚಂಡಮಾರುತದಿಂದ ಹೊರಗಡೆ ಬಂದಿದ ತಕ್ಷಣ ಪ್ರೆಸೆಂಟ್ ಟೈಮ್ಗೆ ಇವರು ಬಂದಿದ್ದಾರೆ. ಈಗ ಇವರ ಲ್ಯಾಂಡ್ I mean aeroplane ಜರ್ಮನಿನಲ್ಲಿದೆ. ಜರ್ಮನಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದು ರನ್ವೇನ ನಿಮ್ಗೋಸ್ಕರ ಫ್ರೀ ಮಾಡಿದೀವಿ, ಆದಷ್ಟು ಬೇಗ ಲ್ಯಾಂಡ್ ಮಾಡಿ, ಇಲ್ಲಾಂದ್ರೆ ಕ್ರಾಶ್ ಆಗ್ಬಿಡ್ತೀರಾ ಅಂತ ಹೇಳ್ತಾರೆ. ಕಷ್ಟಪಟ್ಟು ಸ್ಟ್ರಾಂಗ್ ಏರೋಪ್ಲೇನ್ ಅನ್ನ ಸಿಕ್ಸ್ ಅವರ್ಸ್ ಗಳ ನಂತರ ಲ್ಯಾಂಡ್ ಮಾಡಿಸ್ತಾರೆ. ಏರೋಪ್ಲೇನ್ ಅಧ್ವಾನ ಆಗೋಗ್ಬಿಟ್ಟಿದೆ. ಒಂದು ಜಯಂಟ್ ಹೋಲ್ ಬೇರೆ ಇದೆ ಏರೋಪ್ಲೇನ್ ನಲ್ಲಿ. ಆದ್ರೂ ಕೂಡ ಎಲ್ಲಾ ಪ್ಯಾಸೆಂಜರ್ಸ್ ಗಳನ್ನ ಪ್ರಾಣವನ್ನ ಉಳಿಸಿ ಸ್ಟ್ರಾಂಗ್ ಹೀರೋ ಆಗ್ತಾರೆ. ಎಲ್ಲಾ ಪ್ಯಾಸೆಂಜರ್ಸ್ ಗಳು ಚಪ್ಪಾಳೆ ತಟ್ತಾರೆ. ಖುಷಿ ಆಗ್ಬಿಟ್ಟು ಒಬ್ಬೊಬ್ಬರಾಗಿ ಏರೋಪ್ಲೇನ್ ನಿಂದ ಕೆಳಗಿಳಿತಿದ್ದಾರೆ. ಕ್ಯಾಪ್ಟನ್ ಕೂಡ ಕಾಕ್ಪಿಟ್ ನಿಂದ ಹೊರಗಡೆ ಬರ್ತಾರೆ. ಆಗ ಏರೋಪ್ಲೇನ್ ನಲ್ಲಿ ಇವ್ರಿಗೆ ಆ ತಾತ, ಆ ಗಡ್ಡಪ್ಪ ಅಲ್ಲೇ ಕೂತ್ಕೊಂಡಿರೋದು ಇವ್ರಿಗೆ ಕಾಣುತ್ತೆ. ಇವರು ಒಂದು ಪುಸ್ತಕವನ್ನ ಬರೀತಿದ್ದಾರೆ. ಪುಸ್ತಕದ ಹೆಸರು the radar system that saved Europe ಅಂತ. ಅಲ್ಲಿಗೆ ಮೂವಿ ಎಂಡ್ ಆಗತ್ತೆ.
ಎಂಡ್ ಆಗ್ತಿರುವಾಗ ನಮಗೆ ಗೊತ್ತಾಗುತ್ತೆ, ಈ ಗಡ್ಡಪ್ಪ ಬೇರೆ ಯಾರು ಅಲ್ಲ, ನೈನ್ಟೀನ್ ಫಾರ್ಟೀಸ್ ನಲ್ಲಿ ಈ ಏರೋಪ್ಲೇನ್ಗೆ ಸಹಾಯ ಮಾಡಿದ ನೈಜಲ್ ಅಂತ. ಮೂವಿ ಹೆಸರು ಫ್ಲೈಟ್ ವರ್ಲ್ಡ್ ವಾರ್ ಟೂ ಅಂತ. Thank you so much for watching. Take care, bye, Jai Hind.